ನಮಸ್ತೆ. ನಾವು ತುಂಬಾ ಚಿಂತೆ ಮಾಡುವುದರಿಂದ ನಮ್ ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಇದೆಲ್ಲರಿಗೂ ಗೊತ್ತಿದೆ. ಆದ್ರೆ ಚಿಂತೆಯನ್ನ ಮಾಡುವುದು, ಎಸ್ಪೆಷಲಿ ನಮ್ಮ ಕಾಯಿಲೆಗಳ ಬಗ್ಗೆ ಚಿಂತೆಯನ್ನ ಕಡಿಮೆ ಮಾಡುವುದು ಬಹಳ ಸಾರಿ ತುಂಬಾ ಕಷ್ಟ ಅಂತ ಅನ್ಸುತ್ತೆ. ಆದ್ರೆ ನನಗೆ ಗೊತ್ತಿದ್ದ ಹಾಗೆ ಈ ಚಿಂತೆಯನ್ನ ಕಡಿಮೆ ಮಾಡಿದ ತಕ್ಷಣ ಕಾಯಿಲೆ ಕಡಿಮೆ ಆಗಿದ್ದು ಬಹಳ ಜನರ ವಿಷಯದಲ್ಲಿದೆ. ಈಗ ಈ ಉದಾಹರಣೆಗೆ ನಿನ್ನೆ ಒಬ್ಬರು ನನ್ನ ಜೊತೆಗೆ ಶೇರ್ ಮಾಡ್ತಾ ಇದ್ರು, ನನಗೆ BP ಯಾವಾಗ್ಲೂ ನಾರ್ಮಲ್ ಆಗಿರುತ್ತೆ, ಆದ್ರೆ ಯಾವಾಗ ಅಲ್ಲಿ ಹೋಗಿ BP test ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀನಿ ಅವಾಗಲೇ BP rice ಆಗಿರುತ್ತೆ ಅಂತ. ಅಂದ್ರೆ ಏನು ಅಂದ್ರೆ ನಿಜವಾದ ರಕ್ತದ ಒತ್ತಡಕ್ಕಿಂತ ರಕ್ತದ ಒತ್ತಡದ ಬಗ್ಗೆ ಇರುವ ಚಿಂತೆಯಿಂದಾಗಿ ರಕ್ತದ ಒತ್ತಡ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ಇದು ನಿಖರವಾಗಿ ತೋರಿಸಿಕೊಡುತ್ತೆ. ಹಾಗಾಗಿ ಮುಖ್ಯವಾಗಿ ಯಾವ ವಿಷಯದಲ್ಲಿ ನಮ್ಗೆ ಅನಾರೋಗ್ಯ ಇದೆಯೋ ಆ ವಿಷಯದ ಬಗ್ಗೆ ಚಿಂತೆ ಕಡಿಮೆ ಮಾಡೋದನ್ನು ಮೊದಲು ಅಭ್ಯಾಸ ಮಾಡಿಕೊಳ್ಬೇಕಾಗಿದೆ. ಇದಕ್ಕೆ ನಾವು ಸುಲಭವಾದ ದಾರಿ ಕೆಲವು ಏನೇನಿದೆ ಅದನ್ನ ಅರ್ಥ ಮಾಡ್ಕೋಬಹುದು. ಮೊದಲನೇದಾಗಿ, ಯಾವಾಗ್ಲೂನು ನಮ್ಮ ಸಿಚುಯೇಷನ್ ಅಲ್ಲಿ ಎರಡು ತರಹ ಕಂಡೀಷನ್ಗಳಿರುತ್ತೆ. ಒಂದು ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯವಾಗುವಂತಹದ್ದು, ಇನ್ನೊಂದು ಏನ್ ಮಾಡಿದ್ರು ನಮ್ಮ ಕಂಟ್ರೋಲಿಗೆ ಸಾಧ್ಯವಾಗದೇ ಇರುವಂತಹದ್ದು ಅಂತ ಎರಡಿರುತ್ತೆ, ಹೌದಲ್ವಾ? ಕೆಲವು ವಿಷಯಗಳ ಮೇಲೆ ನೀವು ಏನೂ ಹತೋಟಿಯನ್ನು ಸಾಧಿಸ್ಲಿಕ್ಕೆ ಆಗೋದೇ ಇಲ್ಲ ಅಂದ್ರೆ ಆ ವಿಷಯದ ಬಗ್ಗೆ ಚಿಂತೆ ಮಾಡುವುದನ್ನ ಬಿಟ್ಬಿಡುವುದು ಒಳ್ಳೇದು. ಏನಿವೆ, ನಾವ್ ಎಷ್ಟು ಚಿಂತೆ ಮಾಡಿದ್ರು ಕೂಡ ಅದು ಹೇಗೆ ನಡಿಬೇಕಾಗಿದೆಯಲ್ಲ ಹಾಗೆ ನಡೀತಾ ಇರುತ್ತೆ, ಅದನ್ನು ಬದಲು ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನಾವ್ ಅದನ್ನ ಚಿಂತೆಯನ್ನ ಬಿಡೋದು ಅಂದ್ರೆ ಈ ತಿಳುವಳಿಕೆಯನ್ನು ಇಟ್ಕೋಬೇಕು ಅಂತ. ಕೆಲವು ವಿಷಯಗಳು ಮಾತ್ರ ನಮ್ ಕಂಟ್ರೋಲ್ಗೆ ಸಾಧ್ಯ ಅಂತ. ಇದು ಯಾರಿಗೆ ಕಾಯಿಲೆ ಇದೆ ಅವ್ರಿಗೆ ಮಾತ್ರ ಅಲ್ಲ, ಇದು ಜೀವನದಲ್ಲಿ ಎಲ್ಲರಿಗೂ ಹಾಗೆ. ಅವ್ರು ಎಷ್ಟು ದೊಡ್ಡ ಮಹಾತ್ಮರು ಬೇಕಾದ್ರೂ ಆಗಿರ್ಲಿ ಅವರು, ಅಥವಾ ಎಷ್ಟು ದೊಡ್ಡ ಸಾಧಕರಾದ್ರೂ ಆಗಿರ್ಲಿ, ಅವರು ಅವ್ರ ಜೀವನದಲ್ಲಿ ಕೆಲವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗತ್ತೆ, ಕೆಲವನ್ನ ಕಂಟ್ರೋಲ್ ಮಾಡೋಕ್ ಆಗೋದಿಲ್ಲ. ಅದು ಭಗವಂತನ ಇಚ್ಛೆ ಅಂತ ಬಿಡುವವರು ಬಿಡ್ತಾರೆ, ಯಾಕೆಂದ್ರೆ ಅನಿವಾರ್ಯ. ಮೊದಲನೇದು. ಎರಡನೇದು, ಅನಾವಶ್ಯಕವಾದ ಇನ್ಫಾರ್ಮೇಶನ್ ಅನ್ನ ಕಾಯಂ ಆಗಿ ತಗೊಳ್ತಾ ಇರಬಾರ್ದು. ಈಗ ಉದಾಹರಣೆಗೆ ಯಾರಿಗಾದ್ರೂ BP ಇದೆ ಅನ್ಕೊಳ್ಳೋಣ. ಈಗ ಅವರು BPಯ ಬಗ್ಗೆ ಏನೆಲ್ಲ ಡೇಂಜರ್ ಇದೆ ಅನ್ನುವುದನ್ನ ಒಂದ್ಸಾರಿ ಇನ್ಫಾರ್ಮೇಶನ್ಗೆ ಏನಾದ್ರೂ ಬೇಕಾದ್ರೆ ಸ್ವಲ್ಪ ತಿಳ್ಕೊಂಡ್ರೆ ಸಾಕು. ಆದ್ರೆ ನಾರ್ಮಲ್ ಆಗಿ ಏನ್ ಮಾಡ್ತೀವಿ ಅಂದ್ರೆ ರಿಪೀಟ್ ಆಗಿ ಪದೇ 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 ಆ ತರಹದ ಅಥವಾ ಅದಕ್ಕೆ ಸಂಬಂಧಪಟ್ಟ ಇನ್ನೂ ಏನಾದ್ರೂ ವಿಷಯಗಳಿದ್ರೆ ಆ ವಿಷಯಗಳನ್ನ ತಿಳ್ಕೊಳ್ತಾ ಇರ್ತೀವಿ. ಆ ತರ ವಿಡಿಯೋಗಳನ್ನ ನೋಡೋದು, ಡಿಸ್ಕಷನ್ ಮಾಡೋದು ಕಾಯಂ ಆಗಿ ಮಾಡ್ತಿರ್ತೀವಿ. ಇದು ಕೂಡ ನಮ್ಮ ಒತ್ತಡವನ್ನ ಜಾಸ್ತಿ ಮಾಡುವಂತಹದ್ದು. ಇದನ್ನು ಕಮ್ಮಿ ಮಾಡಿ ನಮಗ್ ಬೇಕಾಗಿಲ್ಲ. ಯಾಕೆ ಈಗ ಏನಿದೆ ಅದಿದೆ, ಈಗ ನೆಕ್ಸ್ಟ್ ನಾನ್ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು ಬಿಟ್ರೆ ಇದರಿಂದ ಇನ್ನೇನೇನ್ ಪ್ರಾಬ್ಲಮ್ ಅಂತ ಪ್ರಾಬ್ಲಮ್ಗಳನ್ನು ಹುಡುಕೊಳ್ತಾ ಹೋಗೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಮೂರನೇದು, ನಮ್ಮ ಒತ್ತಡಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಎಲ್ಲೆಲ್ಲ ಎಷ್ಟೆಲ್ಲ ಅವಕಾಶಗಳು ಸಿಗುತ್ತೋ ಅದೆಲ್ಲ ಅವಕಾಶಗಳನ್ನ ಬಳಸಿಕೊಳ್ಬೇಕು. ರಿಲ್ಯಾಕ್ಸೇಷನ್ ಟೆಕ್ನಿಕ್ಗಳು. ಆಮೇಲೆ ಮತ್ತೆ ನಮಗೆ ಆರೋಗ್ಯಕ್ಕೆ ಸಪೋರ್ಟ್ ಮಾಡುವಂತಹವ್ರು ಯಾರಿದ್ದಾರೋ, ಈಗ ಉದಾಹರಣೆಗೆ ಯಾವ್ದಾದ್ರು ಒಬ್ರು ನಿಮ್ಮ ಅತ್ಯಂತ ಆತ್ಮೀಯರಾದ ಫ್ರೆಂಡ್ ಇದ್ದಾರೆ, ಅವರು ನಿಮ್ಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ನಿಮ್ಮ ಪಾಸಿಟಿವ್ ಆಗಿ ಯೋಚನೆ ಮಾಡುವುದಕ್ಕೆ, ಅಂತ ಅವರ ಸಂಘದಲ್ಲಿ ಜಾಸ್ತಿ ಇರಬೇಕು. ಈ ತರಹ ಹೆಚ್ಚು ನಿಮ್ಗೆ ಎನರ್ಜೈಸ್ ಆಗುವಂತಹ ವಾತಾವರಣವನ್ನ ರೆಗ್ಯುಲರ್ ಆಗಿ ಬೆಳೆಸಿಕೊಳ್ತಾ ಹೋಗ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಗೆ ಆ ಉದ್ದೇಶ ಇರ್ಬೇಕು. ಮುಖ್ಯವಾಗಿ ನಾವು ಈ ಕಾಯಿಲೆಯ ಬಗ್ಗೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀನಿ, ಈ ಯೋಚನೆ ಮಾಡುವುದನ್ನ ಬಿಟ್ಟು ಬಿಡ್ಬೇಕು. ಎಷ್ಟು ಅವಶ್ಯಕತೆ ಇದೆ ಅಷ್ಟು ಅಟೆಂಡ್ ಮಾಡಿದ್ರೆ ಸಾಕು. ಈಗ ದಿವ್ಸ ಒಂದ್ ಟ್ಯಾಬ್ಲೆಟ್ಸ್ ತಗೋಬೇಕಾ, ಆ ದಿವ್ಸ ಒಂದ್ ಟ್ಯಾಬ್ಲೆಟ್ಸ್ ತಗೊಳ್ಳೋದಕ್ಕೆ ನೆನಪಿದ್ರೆ ಸಾಕಷ್ಟೇ ನಿಮ್ಗೆ. ಇನ್ನೇನು ಬೇರೆ ಬಹಳ ಚಿಂತೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಈ ಅಂಡರ್ಸ್ಟ್ಯಾಂಡಿಂಗ್ ಇಂದ ನಾವು ಸ್ವಲ್ಪ ದಿವ್ಸ ಇದನ್ನ ಅಭ್ಯಾಸ ಮಾಡ್ಕೊಳ್ತಾ ಬಂದ್ರೆ ಕೊನೆಗೆ ಕೊನೆಗೆ ಏನಾಗುತ್ತೆ ಅಂದ್ರೆ ಅದು ನಮ್ಮ ನ್ಯಾಚುರಲ್ ಅಭ್ಯಾಸ ಆಗುತ್ತೆ. ಈಗ ಕೆಲವರಿಗೆ ಕೆಲವೊಂದಷ್ಟು ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಈಗ ಆರೋಗ್ಯದ ಸಮಸ್ಯೆ ಇಲ್ಲದೆ ಇದ್ರು ಇನ್ನೇನೋ ಒಂದು ಪ್ರಾಬ್ಲಮ್ ಇರಬಹುದು. ಆ ಪ್ರಾಬ್ಲಮ್ ಅನ್ನ ಅವ್ರು ಅನಿವಾರ್ಯ ಅದನ್ನ ಹೊತ್ಕೊಂಡು ಹೋಗ್ಬೇಕಷ್ಟೇ. ಜೀವನದಲ್ಲಿ ಹಾಗೆ ಬಹಳಷ್ಟು ಇರುತ್ತೆ. ನಮ್ಗೆ ಎಲ್ಲದಕ್ಕೂ 100% 100ಕ್ಕೆ 100 ಪ್ರತಿಯೊಂದು ಸರಿಯಾಗಿದೆ ಎನ್ನುವಂತಹದ್ದೇನಿಲ್ಲ. ಕೆಲವರಿಗೆ ಆರೋಗ್ಯದಲ್ಲಿ ಇರ್ಬೋದು, ಕೆಲವರಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರಬಹುದು ಅಷ್ಟೇ. ಸೊ ಚಿಂತೆಯನ್ನ ಕಡಿಮೆ ಮಾಡುವ ಮೂಲಕ ಮಾತ್ರ ನಾವು ನಮ್ಮ ಕಾಯಿಲೆಯನ್ನ ನಿಧಾನ ಕಡಿಮೆ ಮಾಡೋದಕ್ಕೆ ಸಾಧ್ಯ. ಇಲ್ಲದೆ ಇದ್ರೆ ಚಿಂತೆಯಿಂದಾಗಿ ಕಾಯಿಲೆ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಒತ್ತಡ ಕಡಿಮೆ ಮಾಡ್ಕೊಳ್ಳದೆ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕಿರುವ ಮೊದಲನೇ ಹಂತ. ನಮ್ಮೆಲ್ರಿಗೂ ಆ ಶಕ್ತಿ ಬರ್ಲಿ ಅಂತ ನನ್ನ ಹಾರೈಕೆ. ಧನ್ಯವಾದ.